NEET MCC second ರೌಂಡ್ನ ರಿಸಲ್ಟ್ ಅನ್ನೋಂಥದ್ದು ಮತ್ತೆ ಎಕ್ಸ್ಚೇಂಜ್ ಆಗಿದೆ. ಎಸ್, ಇವತ್ತು ಬರಬೇಕಾಗಿದ್ದಂತಹ ಈ ಒಂದು ನೀಟ್ ಮತ್ತು MCCಯ ಸೆಕೆಂಡ್ ರೌಂಡ್ನ ರಿಸಲ್ಟ್ ಅನ್ನುವಂಥದ್ದು ಮತ್ತೆ ಎಕ್ಸ್ಚೇಂಜ್ ಮಾಡಿದ್ದಾರೆ. ಹಾಗಾದರೆ ನಿಮ್ಮ ಒಂದು NEET MCC second ರೌಂಡ್ನ ರಿಸಲ್ಟ್ ಅನ್ನುವಂಥದ್ದು ಯಾವಾಗ ಬಿಡ್ತಾ ಇದ್ದಾರೆ ಎಂಬುದನ್ನು ನೋಡೋಣ ಮತ್ತು ಯಾವ ಸಮಯಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇವಾಗಲೇ ಸೆಕೆಂಡ್ ರೌಂಡ್ನ MCC ನೀಟ್ನ ಒಂದು ಸೀಟ್ ಅನೌನ್ಸ್ಮೆಂಟ್ ಅನ್ನುವಂಥದ್ದು ಇವಾಗಲೇ ನಡೆದಿದೆ. ಇವಾಗಲೇ 13ನೇ ತಾರೀಕೆಂದು ಬಿಡಬೇಕಾಗಿದ್ದಂತಹ ಈ ಒಂದು ಸೆಕೆಂಡ್ ರೌಂಡ್ನ ರಿಸಲ್ಟ್ ಅನ್ನುವಂಥದ್ದು ಇನ್ನೂ ಕೂಡ ಬಿಟ್ಟಿಲ್ಲ. ಸೆಪ್ಟೆಂಬರ್ 13ರಂದು ರಿಲೀಸ್ ಆಗಬೇಕಾಗಿದ್ದಂಥ ಸೆಕೆಂಡ್ ರೌಂಡ್ನ ರಿಸಲ್ಟ್ ಅನ್ನುವಂಥದ್ದು ಪೋಸ್ಟ್ಪೋನ್ಡ್ ಆಗಿದೆ. ಹಾಗಾದರೆ ಯಾವಾಗ ಬಿಡ್ತಾ ಇದ್ದಾರೆ ಅಂತಂದರೆ, ಇವಾಗಲೇ ಸೆಪ್ಟೆಂಬರ್ 13ರವರೆಗೆ ರಿಜಿಸ್ಟ್ರೇಷನ್ ಅನ್ನುವಂಥದ್ದು ಸಾಕಷ್ಟು ವಿದ್ಯಾರ್ಥಿಗಳು ಮಾಡ್ಕೊಂಡಿದ್ದೀರಾ. ಇವಾಗ ಆಫಿಷಿಯಲ್ ಆಗಿ ತಿಳಿಸಿರುವಂತಹ ಮಾಹಿತಿಯ ಪ್ರಕಾರ MCC ನೀಟ್ನ ಸೆಕೆಂಡ್ ರೌಂಡ್ನ ರಿಸಲ್ಟ್ ಅನ್ನುವಂಥದ್ದು ಇದೇ ಸೆಪ್ಟೆಂಬರ್ 19ರಂದು ಈ ಒಂದು ರಿಸಲ್ಟನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಆಫಿಷಿಯಲ್ ಆಗಿ ಒಂದು ಮಾಹಿತಿಯನ್ನು ತಿಳಿಸಿರುವಂಥದ್ದು. ಅಂದರೆ ನಾಳೆನೇ ನಿಮ್ಮ ಒಂದು MCC ನೀಟ್ನ ಸೆಕೆಂಡ್ ರೌಂಡ್ನ ರಿಸಲ್ಟನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ. ಹಾಗಾದರೆ ಯಾವ ಸಮಯಕ್ಕೆ ಬಿಡ್ತಾ ಇದ್ದಾರೆ ಅಂತಂದರೆ, ನಾಳೆ ಸಾಯಂಕಾಲ 5 ಗಂಟೆ ಅಥವಾ 6 ಗಂಟೆಯ ನಂತರದಲ್ಲಿ ಈವ್ನಿಂಗು ನಿಮ್ಮ ಒಂದು MCC ನೀಟ್ನ ರಿಸಲ್ಟ್ ಅನ್ನುವಂಥದ್ದು ಬಿಡುಗಡೆ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ನಾಳೆ 19ನೇ ತಾರೀಕು ಖಂಡಿತವಾಗ್ಲೂ ನಿಮ್ಮ ಒಂದು MCC ರಿಸಲ್ಟನ್ನು ನೀವು ಚೆಕ್ ಮಾಡ್ಕೊಳ್ಬೋದಾಗಿದೆ. ಹಾಗಾಗಿ ಅಲ್ಲಿವರೆಗೂ ವೇಟ್ ಮಾಡಿ. ಪ್ರತಿಯೊಂದು ಅಪ್ಡೇಟ್ಸನ್ನು ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ. ರಿಸಲ್ಟ್ ಬರುತ್ತಾ ಅಥವಾ ಬರಲ್ವಾ ನಾಳೆನೂ ಕೂಡ ಎಂಬುದರ ಬಗ್ಗೆ ಪ್ರತಿಯೊಂದು ಅಪ್ಡೇಟನ್ನು ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಇವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ತಲುಪ್ತಾ ಇರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.